ನನಗೆ ಒಂದು ಘಟನೆ ನೆನಪಾಗ್ತದೆ ರವಿ ಬೆಳಿಗ್ಗೆರೆ ನಾವೆಲ್ಲ ಒಂದು ನಲವತ್ತು ವರ್ಷಗಳ ಸ್ನೇಹಿತರು ಇತ್ತೀಚೆಗೆ ಒಂದು ಎರಡು ಮೂರು ವರ್ಷ ಹಿಂದೆ ತೀರೋದ್ರು ಅವರು ಒಂದು ಬೆಂಗಳೂರಲ್ಲಿ ಒಂದು ಅರ್ಧ ಜಾಗ ಇತ್ತು ನನಗೆ ಒಂದು ಸಲ ಹೇಳ್ತಾರೆ ಕೇಳ್ತಾರೆ ಹೇಳಿ ನಾನೊಂದು ಹೋಟ್ಲು ಮಾಡಬೇಕು ಸುರೇಶ ಅಂತೇಳಿ ನಾನೊಂದು ಹೋಟ್ಲು ಮಾಡೋದು ಸುಲಭ ನಾಳೆ ನಡ್ಸೋದು ಕಷ್ಟಮಾರೆ ನಿನಗೆ ಆಗುವುದಿಲ್ಲ ನಿನ್ನ ಮೆಂಟಲ್ ನೀನು ಹದಿನಾರು ಸಲ ರಿಸೈನ್ ಮಾಡಿದ ಮನುಷ್ಯನೇನು ಬೇರೆ ಬೇರೆ ಉದ್ಯೋಗ ಮಾಡಿ ಸಿನಿಮಾ ಥಿಯೇಟ್ರಲ್ಲಿ ಅಲ್ಲಿ ಇಲ್ಲಿ ಎಲ್ಲ ನಿನ್ನ ಕೈಯ್ಯಲ್ಲಿ ಆಗೋ ಕೆಲಸ ಅಲ್ಲ ಇಟ್ ನೀಡ್ಸ್ ಲಾಟ್ ಆಫ್ ಪೇಷನ್ಸ್ ಅಂತೇಳಿ ಮತ್ತೆ ಏನು ಮಾಡಬೇಕು ನಿಮ್ಮ ಅಮ್ಮ ಅಲ್ಲಿ ಟೀಚರ್ ಆಗಿದ್ದರು ನೀನು ಟೀಚಿಂಗ್ ಪ್ರೊಫೆಷನ್ ಇದೆಯಾ ಹಾಗಾಗಿ ಸಣ್ಣ ಮಟ್ಟದ ಶಾಲೆ ಶುರು ಮಾಡೋಣ ಅಂತೆಲ್ಲ ಹೇಳಿ ಕೊನೆಗೆ ಒಂದು ಸಾಲ ನಾನೇ ಕೊಟ್ಟು ಆ ಕಡೆಗೆ ಒಂದು ಶಾಲೆ ಶುರು ಮಾಡಿದ್ದು ನನಗೆ ಅವಾಗ ನಾನೊಬ್ಬನೇ ಮತ್ತು ನನಗೂ ಗತಿ ಇಲ್ಲ ಅವ್ನಿಗೆ ಗತ್ತಿಲ್ಲ ಅವ್ನಿಗೆ ಗತ್ತಿಲ್ಲ ನನಗೆ ಮತ್ತೆ ಇಲ್ಲ ಅಂತ ಹೇಳ್ತಾರೆ ಹಾಗೆ ಹಾಗೆ ಪ್ರಾಣಿ ಇಬ್ಬರೇ ಹೋಗಿ ಅದನ್ನು ಗುದ್ದಲಿ ಪೂಜೆ ಮಾಡಿ ಒಂದು ಸ್ಟೇನು ಸಾರ ಶುರು ಮಾಡಿದ್ವಿ ಆಮೇಲೆ ಇವತ್ತು ಆ ಶಾಲೆ ಒಂಬತ್ತು ಸಾವಿರ ಮಕ್ಕಳಿದ್ದಾರೆ ಮೊನ್ನೆ ಅವ್ರ ಮಗ ಅವನು ಈ ಡಿ ಟಿ ಎಸ್ ಮಾಸ್ಟರ್ಸ್ ಇನ್ ಸ್ಕೂಲ್ ಮ್ಯಾನೇಜ್ಮೆಂಟ್ ಇನ್ನು ಆಸ್ಟ್ರೇಲಿಯಾ ಆಸ್ಟ್ರೇಲಿಯಾದಲ್ಲಿ ಮೊನ್ನೆ ಅವನು ಪ್ರಾರ್ಥನಾ ಇಂಟರ್ನ್ಯಾಷನಲ್ ಸ್ಕೂಲ್ ಅಂತೇಳಿ ಎಲ್ಲ ಅಂದ್ಕೊಂಡಿದ್ದೆ ನನ್ನಮ್ಮ ಬಳ್ಳಾರಿ ನನ್ನ ಮನೆ ಹೆಸರು ಪ್ರಾರ್ಥನಾ ಅಂತೇಳಿ ಅವನು ಅವಾಗ ಕಾಪಿ ಮಾಡಿದ್ದು ಜನ ಬಂದು ಹೇಳೋದು ಈ ಆಯ್ನ ಶಾಲೆಗೆ ಪೂಜಾ ನೀವು ಕಾಪಿ ಮಾಡ್ತದ ಮಾರೇ ಅಂತೇಳಿ ಅಂದರೆ ಇವತ್ತು ಆ ಮಟ್ಟಕ್ಕೆ ಶಾಲೆ ಬೆಳೆದು ಮೊನ್ನೆ ಕೂಡ ನೂರು ಕೋಟಿ ರೂಪಾಯಿ ಆ ಮಗು ಮತ್ತೊಂದು ಸ್ಕೂಲ್ ಶಾಲೆ ಪ್ರಾರಂಭ ಮಾಡಿದ್ದಾರೆ